ನಿಮ್ಮ ಮೊದಲ ಪ್ರಶ್ನೆ, ಮನುಷ್ಯ ಯಾವಾಗ ಏಳುವುದರಿಂದ ಬುದ್ಧಿವಂತನಾಗಲು ಮೆದುಳು ಸಹಾಯ ಮಾಡುತ್ತದೆ? ಆಪ್ಷನ್ಸ್ ಎ ಬೆಳಿಗ್ಗೆ ಐದು, ಬಿ ರಾತ್ರಿ ಒಂದು ಗಂಟೆಗೆ, ಸಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮತ್ತು ಡಿ ಬೆಳಿಗ್ಗೆ ಎಂಟು ಗಂಟೆಗೆ. ಸರಿಯಾದ ಉತ್ತರ ಆಪ್ಷನ್ ಎ ಬೆಳಿಗ್ಗೆ ಐದು ಗಂಟೆಗೆ. ಮನುಷ್ಯ ತಾನು ಬೆಳಿಗ್ಗೆ ಐದು ಗಂಟೆಗೆ ಏಳುವುದರಿಂದ ಆತನ ಮೆದುಳು ಆತ ಬುದ್ಧಿವಂತನಾಗಲು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಎರಡು, ಆಲೂ ಚಿಪ್ಸ್ ತಿನ್ನುವುದರಿಂದ ಯಾವ ಸಮಸ್ಯೆಗೆ ಹೆಚ್ಚು ಗುರಿಯಾಗುತ್ತಾರೆ? ಆಪ್ಷನ್ಸ್ ಎ ಹೆಚ್ಚು ಬೊಜ್ಜು, ಬಿ ಲಿವರ್ ಕ್ಯಾನ್ಸರ್, ಸಿ ಮೆದುಳು ಜ್ವರ ಮತ್ತು ಡಿ ಹೃದಯ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯದ ಸಮಸ್ಯೆ. ಆಲೂ ಚಿಪ್ಸ್ ಹೆಚ್ಚು ತಿನ್ನುವುದರಿಂದ ಅವರ ಹೃದಯಾಘಾತ ಅಥವಾ ಹೃದಯದ ಸಮಸ್ಯೆ ಹೆಚ್ಚಾಗಲು ಅದು ಅಪಕಾರಿಯಾಗುತ್ತದೆ. ಪ್ರಶ್ನೆ ಮೂರು, ಪ್ರತಿದಿನ ಎಷ್ಟು ಹೆಜ್ಜೆ ನಡೆದರೆ ಹೃದಯಾಘಾತದ ಅಪಾಯ ಕಡಿಮೆ ಮಾಡುತ್ತದೆ? ಆಪ್ಷನ್ಸ್ ಎ ಆರು ಸಾವಿರ ಹೆಜ್ಜೆ, ಬಿ ಸಾವಿರದ ಐನೂರು ಹೆಜ್ಜೆ, ಸಿ ಎರಡು ಸಾವಿರದ ಆರುನೂರು ಹೆಜ್ಜೆ ಮತ್ತು ಡಿ ಒಂದು ಸಾವಿರ ಹೆಜ್ಜೆ. ಸರಿಯಾದ ಉತ್ತರ ಆಪ್ಷನ್ ಎ ಆರು ಸಾವಿರ ಹೆಜ್ಜೆ. ಪ್ರತಿದಿನ ಆರು ಸಾವಿರ ಹೆಜ್ಜೆಗಳಷ್ಟು ನಡೆದರೆ ಹೃದಯಾಘಾತದ ಅಪಾಯ ಕಡಿಮೆ ಮಾಡಲು ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ನಾಲ್ಕು, ಹಸಿ ಮೆಣಸಿನಕಾಯಿ ಯಾವ ಸಮಸ್ಯೆ ಉಂಟು ಮಾಡುತ್ತದೆ? ಆಪ್ಷನ್ಸ್ ಎ ಕೊಲೆಸ್ಟ್ರಾಲ್, ಬಿ ಕಿಡ್ನಿಯಲ್ಲಿ ಕಲ್ಲು, ಸಿ ಮಲಬದ್ಧತೆ ಮತ್ತು ಡಿ ಗ್ಯಾಸ್ಟ್ರಿಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ಯಾಸ್ಟ್ರಿಕ್. ಹಸಿ ಮೆಣಸಿನಕಾಯಿಯನ್ನು ಪ್ರತಿದಿನ ಆಹಾರದಲ್ಲಿ ಬಳಸುವುದರಿಂದ ಗ್ಯಾಸ್ಟ್ರಿಕ್ ಉಂಟಾಗಲು ಅದು ಮೂಲ ಕಾರಣವಾಗುತ್ತದೆ. ಪ್ರಶ್ನೆ ಐದು, ಮೆದುಳಿಗೆ ಚುರುಕು ಮಾಡಲು ಒಳ್ಳೆಯ ಸೊಪ್ಪು ಯಾವುದು? ಆಪ್ಷನ್ಸ್ ಎ ಸಬ್ಸಿಗೆ, ಬಿ ಪಾಲಕ್, ಸಿ ದಂಟು ಮತ್ತು ಡಿ ಕೀರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲಕ್. ಮೆದುಳನ್ನು ಚುರುಕು ಮಾಡಲು ಪಾಲಕ್ ಸೊಪ್ಪನ್ನು ವಾರಕ್ಕೊಮ್ಮೆಯಾದರೂ ಆಹಾರವಾಗಿ ತಿನ್ನುವುದರಿಂದ ಅದು ತುಂಬ ಸಹಾಯ ಮಾಡುತ್ತದೆ. ಪ್ರಶ್ನೆ ಆರು, ಜನವರಿ ಒಂದರಂದು ಸ್ವತಂತ್ರ ಆಚರಿಸುವ ದೇಶ ಯಾವುದಾಗಿದೆ? Options A America, B Spain, C Sudan ಮತ್ತು ಡಿ ಆಸ್ಟ್ರೇಲಿಯಾ.
ಸರಿಯಾದ ಉತ್ತರ ಆಪ್ಷನ್ ಸಿ ಸುಡಾನ್. ಸುಡಾನ್ ದೇಶವು ಜನವರಿ ಒಂದರಂದು ಸ್ವತಂತ್ರ ಆಚರಿಸುವ ದೇಶವಾಗಿದೆ.
ಪ್ರಶ್ನೆ ಏಳು, ಮಕ್ಕಳಿಗೆ ತಂಪು ಪಾನೀಯವನ್ನು ಕೊಡುವುದರಿಂದ ಅವರ ಯಾವ ದೇಹದ ಭಾಗ ಬೇಗ ಹಾಳಾಗುತ್ತದೆ? ಆಪ್ಷನ್ಸ್ ಎ ಜಠರ, ಬಿ ಹಲ್ಲುಗಳು, ಸಿ ಲಿವರ್ ಮತ್ತು ಡಿ ನಾಲಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲುಗಳು. ಮಕ್ಕಳಿಗೆ ತಂಪು ಪಾನೀಯವನ್ನು ಹೆಚ್ಚು ಕೊಡುವುದರಿಂದ ಅವರ ಹಲ್ಲುಗಳು ಬೇಗ ಹಾಳಾಗುತ್ತವೆ. ಪ್ರಶ್ನೆ ಎಂಟು, ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡಲು ಯಾವ ತರಕಾರಿ ತೆಗೆದುಕೊಳ್ಳಬೇಕು? ಆಪ್ಷನ್ಸ್ ಎ ಟೊಮೊಟೊ, ಬಿ ಆಲೂಗಡ್ಡೆ, ಸಿ ಈರುಳ್ಳಿ ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಸಿ ಈರುಳ್ಳಿ. ಹೊಟ್ಟೆಯ ಬೊಜ್ಜನ್ನು ಕಡಿಮೆ ಮಾಡಲು ಈರುಳ್ಳಿಯನ್ನು ಪ್ರತಿದಿನ ಉಪಯೋಗಿಸುವುದರಿಂದ ಅದು ಬೊಜ್ಜು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಯಾವ ಸೊಪ್ಪು ಕಣ್ಣಿನ ದೃಷ್ಟಿ ಬೆಳಕನ್ನು ಹೆಚ್ಚಿಸುತ್ತದೆ? ಆಪ್ಷನ್ಸ್ ಎ ಮೆಂತ್ಯ, ಬಿ ಕಿಲ್ಕಿರೆ, ಸಿ ದಂಟು ಮತ್ತು ಡಿ ಪಾಲಕ್. ಸರಿಯಾದ ಉತ್ತರ ಆಪ್ಷನ್ ಡಿ ಪಾಲಕ್. ಪಾಲಕ್ ಸೊಪ್ಪಿಂದ ಮಾಡಿದ ಆಹಾರವನ್ನು ವಾರಕ್ಕೆ ಒಮ್ಮೆಯಾದರೂ ತಿನ್ನುವುದರಿಂದ ಅದು ನಮ್ಮ ಕಣ್ಣಿನ ದೃಷ್ಟಿ ಬೆಳಕನ್ನು ಹೆಚ್ಚಿಸಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಗಂಡಸರು ದೇವರ ಪೂಜೆ ಮಾಡಿದರೆ ಏನಾಗುತ್ತದೆ? ಆಪ್ಷನ್ಸ್ ಎ ಐಶ್ವರ್ಯ ಹೆಚ್ಚುತ್ತದೆ, ಬಿ ಕೆಡುಕು ಕಡಿಮೆಯಾಗುತ್ತದೆ, ಸಿ ಆರೋಗ್ಯ ವೃದ್ಧಿಯಾಗುವಿಕೆ ಮತ್ತು ಡಿ ಲಕ್ಷ್ಮಿ ಅನುಗ್ರಹ ಸಿಗುವುದು. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಡಕು ಕಡಿಮೆಯಾಗುವಿಕೆ. ಗಂಡಸರು ದೇವರ ಪೂಜೆ ಮಾಡುವುದರಿಂದ ಅವರಿಗಾಗುವ ಕೆಡಕು ಕಡಿಮೆಯಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ.